ಏನ್ ಬ್ರೋ
ಮೇಡಮ್ ಓತ್ ಮೇಡಮ್
ಹಾಯ್ ಬ್ರೋ.
ಏನ್ ಬ್ರೋ ನಿಮ್ ಪ್ರಾಬ್ಲಮ್?
ಮೇಡಮ್ ಮೇಡಮ್ ಈ ಕಾಲ್ ಇರಿ ಇರಿ, ಸಾರಿ ಸಾರಿ
ಬ್ರೋ, ನಾನು ನಮ್ಗೆ ಹೇಳ್ದೆ ಹೋಗಿದ್ದೀರಾ, ತುಂಬಾ ಮೋಸ ಬ್ರೋ.
ಎಲ್ಲಿಗೆ?
ಎಲ್ಲೋಗಿದ್ರಿ ಬ್ರೋ ಲಾಸ್ಟ್ ಟೈಮ್?
ಮೇಡಮ್. ಈಗ ವರ್ತೂರಿಗೆ ಕಾಲ್ ಮಾಡಿದ್ರ ಮೇಡಮ್? ಎಲ್ಲ ಹಂಗೆ ಅಂತಿದಾರೆ, ಹಂಗಾಗಿ ವರ್ತೂರ್ ಏನಾನ ಕಾಲ್ ವರ್ತೂರ್ ಸಂತೋಷ್ ಮೇಡಮ್.
ಯಾರು ಯಾರು ನೀವೆಲ್ಲ ಯಾರು ನಂಗೆ ಗೊತ್ತಿಲ್ಲ. ವರ್ತೂರ್ ಸಂತೋಷ್ ಅವ್ರು ಅವರು ಅವರೆಲ್ಲೋ ಫಂಕ್ಷನ್ ಅಲ್ಲಿ ಇರ್ತಾರೆ.
ಅಲ್ಲ ಮೇಡಮ್, ಫಂಕ್ಷನ್ ಇರ್ತದೆ, ಕಾಲ್ ಹೋಗುತ್ತಲ್ಲ ಅಂದ್ರೆ ಮೊಬೈಲಲ್ಲಿ.
ಆ ಕಾಲು ಯಾರಿಗೆ ಹೋಗುತ್ತೆ?
ವರ್ತೂರ್ ಸಂತೋಷ್ಗೆ ಫ್ರೆಂಡ್ ಅಲ್ಲ ಮೇಡಮ್ ನಿಮ್ಗೆ, ಅಂದ್ರೆ ಇಲ್ಲಿಗೆ ಬಂದಿದ್ರಲ್ಲ ಈವೆಂಟ್ಗೆ,
ಯಾಕೆ? ಫ್ರೆಂಡು ಫ್ರೆಂಡು
ನೀತು ಅವರು ಟಾಟಾ ಶಾಪ್ ಬಂದಿದ್ದೀರಲ್ಲ, ಸೊ ಹಂಗ ಕಾಲ್ ಮಾಡಿದ್ರು.
ಹೌದು, ಅವ್ರು ಆ ತರ ಯಾವ್ದು ಶೋರೂಮ್ ಓಪನ್ ಮಾಡ್ಲಿಲ್ವಲ್ಲ.
ಓಕೆ, ಅಲ್ಲ ನೀವು ಬಂದಿದ್ದೀರಲ್ಲ ಹಂಗ ಕಾಲ್ ಮಾಡಿದ್ರ ಅಂತ ಅಂದ್ಬಿಟ್ಟು.
ನಾನ್ ಇಲ್ಲಿ ಬರೋದಕ್ಕೂ ನಾನ್ ವರ್ತೂರ್ ಅವ್ರಿಗೆ ಕಾಲ್ ಮಾಡೋದಕ್ಕೂ ಏನ್ ಸಂಬಂಧ?
ಬರ್ತೀರಾ ಅಂತ ಬರ್ತೀರಾ?
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ನೀತುನ್ ಕೇಳ್ಬೇಕು ನೀವು, ನನ್ನನ್ ಕೇಳಿದ್ರೆ ಹೆಂಗೆ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದ್ರೆ ನಾನ್ ವರ್ತೂರ್ ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ಕಮ್ಮನ್ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟ್. ನಾವು ಸಿರಿ ಮ್ಯಾಮು, ಅನಿ,
ಓಕೆ
ಓಕೆ,
ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ ಅಲ್ಲಿ
ಅಲ್ಲಿ
ಹ್ಮ್
ವರ್ತೂರವರ Friend farm house ಅಲ್ಲಿ ಹೋಗಿದ್ವಿ ನಾವು.
farm house.
ಅವ್ರೇನೋ ಒಂದು ಫಂಕ್ಷನ್ ಇತ್ತು,
ಏನ್ ಮೇಡಮ್ ಸರ್?
ಓಕೆ,
ಆ ಫಂಕ್ಷನ್ಗೆ ಬರಕ್ ಹೇಳಿದ್ರು. ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ತರ ಎಲ್ಲಾರು ಹೋಗಿದ್ವಿ ಊಟ ಮಾಡ್ಕೊಂಡ್ ಬರಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ರು, ನಾನ್ ವೆಜ್ ಊಟ ಮಾಡ್ಕೊಂಡ್ ಬಂದೆ ನಾನು ಅಷ್ಟೇ.
ಏನೇನು ತಿಂದ್ರಿ ಮ್ಯಾಮ್? ಓಕೆ,
ಪಕ್ಷಿ ಪಕ್ಷಿ ನನ್ ನನ್ ರಿಂಗ್ ಒಳಗಡೆ ಸ್ಟೋನ್ ನ ತಿನ್ಕೊಂಡ್ಬಿಡ್ತು.
ಹಾಂ, ಹಿಂದೆ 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 ಹಿಂದೆ.
ಹಿಂದೆ ಹಿಂದೆ ಬಾ
ಅದನ್ನ ಅದು ಅದೊಂದು ಇವಾಗ ರೀಸೆಂಟ್ ಆಗಿ ಅದೊಂದು ವಿಡಿಯೋ ಬಂತದು, ಅದ್ರಲ್ಲಿದೆ.
ಹ್ಞೂ,
ಅದು ಹಿಂಗ್ ಹಿಂಗೆ ತಿನ್ಕೊಂಡ್ಬಿಡ್ತು ಅದು ಸ್ಟೋನ್. ಅದು ಚೆನ್ನಾಗಿದ್ರೆ ಸರಿ, ನನ್ ಅದ್ ಚೆನ್ನಾಗಿದ್ರೆ ಅದೇ ಹೇಳ್ತಾ ಇದೀನಿ, ಅದ್ ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಿಂದ್ರೆ ಏನಾದ್ರು ಆಗತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ.
ಹ್ಞೂ, ಓಕೆ. ಹ್ಞೂ
ಅದು ಚೆನ್ನಾಗಿತ್ತು ಪಕ್ಷಿ. Like it's not just birds, ಅಲ್ಲಿ ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ,
ಸೊ ಅದನ್ನೆಲ್ಲ ನೋಡಿ ಒಂದ್ ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ
ಇಷ್ಟ ಆಯ್ತಾ? ಓಕೆ. ಹ್ಞೂ, ಅವಿ
ಮೇಡಮ್.
ಚೆನ್ನಾಗಿ.
ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ? ಫ್ರೆಂಡ್ ಫಾರ್ಮ್ ಹೌಸ್ ಹೋಗಿದ್ದ ಕರೀಲಿಲ್ವಾ?
ವರ್ತೂರವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಇನ್ವೈಟ್ ಮಾಡ್ಲಿಲ್ವಾ ವರ್ತೂರವರು? ಏನೋ ಏನೋ
ಸದ್ಯದಲ್ಲೇ ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ?
ಸದ್ಯದಲ್ಲೇ
ಇಲ್ಲ ಇಲ್ಲ, ನೀವು ಅವ್ರು ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟ್ ಆಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದ್ ನೀವ್ ಹೇಳಿದ್ರೆ ನನಗ್ ಗೊತ್ತಾಗ್ತಿರೋದು,
ಫಸ್ಟ್ ನೋಡಿದಾಗ ಹಂಗೆ
ಇಲ್ಲ, ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಸರಿನಾ? ಹಾ,
ಫಾರ್ಮ್ ಹೌಸ್ ಇದೆ, ಕರಿ ಕರಿತೀನಿ ಅಂತಾನೆ ಇವತ್ತು.
ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು. ಅಲ್ಲಲ್ಲೇ ಅಂತ ಇಲ್ಲ.
ಸೈಡಿಗೆಲ್ಲ ಹಿಂದೆ ಬನ್ನಿ.
ಏನಾದ್ರೂ ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವ್ದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಾ
ಸೊ ಆ ತರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗತ್ತೆ. ಅದ್ ಬಿಟ್ರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡ್ಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಹಾ ಹಾ ಓಕೆ,
ಅದ್ ಬಿಟ್ಟು ಇನ್ನೇನ್ ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನ್ ಹೇಳಿ ನಾನು, ನೀವ್ ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಆ ಅಲ್ವಾ?
ಸಾಕು ಸಾಕು ಸಾಕು, ತುಂಬಾ ಆಗೋಯ್ತು.
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾ ಹಾ ಓಕೆ.
ಇಲ್ಲ,
ಅವಾಗ ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದಾರೆ ಮೇಡಮ್. ನೆಕ್ಸ್ಟ್ ಅವ್ರ
ಹೌದಾ?
ಹಾ,
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿದ್ರು.
I am so happy.
ನಿನ್ನೆ ಚಿಕನ್ ಮಾಡಿದ್ರು ಮ್ಯಾಮ್.